ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣ ಸಾಹಿತ್ಯ ಮನೆಯಿಂದ ಹೊರಗಡೆ ಬಂದಿದ್ದಾಯ್ತಾ. ಸಾಹಿತ್ಯಗೆ ಕರ್ಣ ಎಂಥವನು ಅನ್ನೋ ಸತ್ಯ ಗೊತ್ತಾಯ್ತಾ. ಇದಕ್ಕೆ ಕಾರಣ ಅಮ್ಮ ಅನ್ನೋ ಸತ್ಯ ಕರ್ಣನಿಗೆ ತಿಳಿದ. ಅಮ್ಮನಿಗೆ ಕೊಟ್ಟ ಆಘಾತ ಏನು ಕಾರಣ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯಗೆ ಮಾತು ಕೊಟ್ಟಿದ್ದಾನೆ ಕರ್ಣ. ಅದಕ್ಕೋಸ್ಕರನೇ ಇಲ್ಲಿ ಸಾಹಿತ್ಯ ತನ್ನ ಮನೆಗೆ ಬಂದು ಸೇರಬೇಕು ಅನ್ನೋ ಕಾರಣಕ್ಕೆ ಕರ್ಣ ಮನೆಯಿಂದ ಹೊರಡೋಕೆ ನಿರ್ಧಾರ ಮಾಡಿದ್ದಾನೆ. ಅಲ್ಲಿ ಸಾಹಿತ್ಯ ಕಂಡೀಷನ್ ಹಾಕಿದ್ಲು, ನೀವು ಆ ಮನೆಯಲ್ಲಿ ಇರೋ ತನಕ ಯಾವುದೇ ಕಾರಣಕ್ಕೂ ನಾನು ಆ ಮನೆಗೆ ಬರುವುದಿಲ್ಲ ಅಂತ. ಎಷ್ಟೇ ಕರ್ಣ ಅರ್ಥ ಮಾಡಿಸಿ ಹೇಳಿದ್ರು ಕೂಡ ಸಾಹಿತ್ಯಗೆ ಅರ್ಥ ಆಗಲಿಲ್ಲ. ಅದಕ್ಕೋಸ್ಕರ ಪ್ರಥಮವಾಗಿ ಮೊದಲನೇ ಬಾರಿ ಸೋಲನ್ನ ಒಪ್ಕೊಂಡು ಕರ್ಣ ಇಲ್ಲಿ ಸಾಹಿತ್ಯ ಮುಂದೆ ಸೋತು ಮನೆಯಿಂದ ಹೊರಡೋ ನಿರ್ಧಾರನ ಮಾಡಿದ್ದಾನೆ. ಇದು ಸ್ವರೂಪಕ್ಕೆ ಗೊತ್ತಾಗ್ತದಂತೆ. ದಯವಿಟ್ಟು ಕರ್ಣ ಹೋಗಬೇಡ ಕರ್ಣ, ಅಕ್ಕನ ಪರಿಸ್ಥಿತಿ ಹೇಗಿದೆ ಅಂತ ಗೊತ್ತಲ್ವಾ, ಖಂಡಿತ ನೀನಿಂದ ಹೋದರೆ ಖಂಡಿತ ಅಮ್ಮ ಮತ್ತು ಗ್ರೀಷ್ಮ ಅಕ್ಕನ ಉರ್ದು ಮುಗ್ಬಿಡ್ತಾರೆ, ಅಕ್ಕನ ಪರಿಸ್ಥಿತಿ ನನ್ನಿಂದ ನೋಡೋಕ್ಕಾಗೋದಿಲ್ಲ, ಅಕ್ಕ ಇಲ್ಲಿ ಚೆನ್ನಾಗಿರ್ಬೇಕು ಅಂದರೆ ಅದು ನಿನ್ನಿಂದ ಮಾತ್ರ ಸಾಧ್ಯ ಕರ್ಣ, ದಯವಿಟ್ಟು ಹೋಗಬೇಡ, ಅಕ್ಕನ ಜೊತೆ ನಾನು ಮಾತಾಡ್ತೀನಿ ಅಂತಂದರೆ, ಇಲ್ಲ ಸ್ವರೂಪ್, ನಿನ್ನಕ್ಕ ಯಾವುದೇ ಕಾರಣಕ್ಕೂ ಕೂಡ ಇದಕ್ಕೆ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಹಳೇದನ್ನು ನೆನ್ಪು ಮಾಡ್ಕೋತಾರೆ, ಫ್ಲ್ಯಾಶ್ ಬ್ಯಾಕನ್ನು. ಅಲ್ಲಿ ಸಾಹಿತ್ಯ ನೀವು ಮನೆ ಬಿಟ್ಟು ಹೋದರೆ ನಾನು ನಾ ಮನೆಗೆ ಬರೋದು ಇಲ್ಲ ಅಂದರೆ ಹೋಗೋದಿಲ್ಲ ಅಂತ. ಆಗ ಕಾರಣ ನಾನು ನಿಮ್ಮ ಮನೆಯವ್ರಿಗೆ ಮಾತು ಕೊಟ್ಟಿದ್ದೇನೆ, ನಿಮ್ಮನ್ನು ಕರ್ಕೊಂಡು ಬರ್ತೀನಿ ಸೇಫಾಗಿ ಅಂತ. ಅಂದಮೇಲೆ ನಾನು ನಿಮ್ಮನ್ನು ಸೇಫಾಗಿ ಕರ್ಕೊಂಡು ಹೋಗೋದು ನನ್ನ ಜವಾಬ್ದಾರಿ. ಪ್ರಥಮವಾಗಿ ನಾನು ನಿಮ್ಮ ಮುಂದೆ ಸೋಲನ್ನು ಒಪ್ಕೊಂಡು ಮನೆಯಿಂದ ಹೊರಡ್ತೀನಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಬಂದದ್ದನ್ನು ನೆನಪು ಮಾಡ್ಕೊಂಡಿದ್ದೆ ಕಾರಣ ನಿಮ್ಮಕ್ಕ ನನ್ನನ್ನು ಹೊರಗಡೆ ದಬ್ಬಬೇಕು ಅಂದ್ಕೊಂಡಿದ್ದಾರೆ, ನಾನು ಮನೆಯಿಂದ ಹೋದರೆ ಅಂತೆ ನಿಮ್ಮಕ್ಕ ಮನೆಗೆ ಬರೋದು, ಇಲ್ಲ ಅಂದರೆ ಮನೆಗೆ ಬರಲ್ವಂತೆ, ಯಾವುದೇ ಯೂಸ್ ಇಲ್ಲ ಸ್ವರೂಪ್ ಅಂತ ಹೇಳ್ತಿದ್ರೆ, ಇಲ್ಲ ಕರ್ಣ ಇಲ್ಲ, ಯಾವುದಕ್ಕೂ ಕೂಡ ನಾನು ಇದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಅಂತ ಹೇಳಿ ಸ್ವರೂಪ್ ಬರ್ತಾನೆ. ಅಕ್ಕ ದಯವಿಟ್ಟು ಅಕ್ಕ, ನೀನು ಕರ್ಣನ ಬಗ್ಗೆ ತಪ್ಪು ತಿಳ್ಕೊಂಡಿದ್ಯಾ, ನನಗೆ ಅರ್ಥ ಆಗುತ್ತೆ ಕರ್ಣ ಏನು ಎಂತು ಅಂತ ನಾನು ಹೇಳ್ತೀನಿ ಅಕ್ಕ, ಆದರೆ ದಯವಿಟ್ಟು ಕರ್ಣನ ಇಲ್ಲಿಂದ ಹೋಗೋದಕ್ಕೆ ಬಿಡಬೇಡ ಅಂತ ಹೇಳುವಷ್ಟರಲ್ಲಿ ಕರ್ಣ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಬಂದೇ ಬಿಡ್ತಾನೆ. ಇದನ್ನು ನೋಡಿದ್ದೆ ಗ್ರೀಷ್ಮ ಮತ್ತು ನಳಿನ್ ಅವ್ರಿಗಂತೂ ತುಂಬಾ ಖುಷಿ ಆಗ್ತದೆ. ಬೇಡ ಕರ್ಣ ಅಂತ ಹೇಳ್ತಾ ಇದ್ರು ಕೂಡ ಇಲ್ಲಿ ಸ್ವರೂಪ ಕರ್ಣ ಏನೂ ಮಾಡೋಕ್ಕಾಗದಿರೋ ಪರಿಸ್ಥಿತಿಲಿದ್ದಾನೆ. ನಂತರ ನಿಜವಾಗ್ಲೂ ನೀನು ಇಲ್ಲಿಂದ ಹೋಗ್ತಾ ಇದೆಯಾ ಅಂತ ಚಿಕ್ಕಪ್ಪ ಕೇಳ್ತಿದ್ದಾರೆ ವೆಂಕಟೇಶ್ ಕಡೆ. ನಳಿನ್ ಅವ್ರು ಕೂಡ ಅವತ್ತು ಹೋಗಿ ಎಷ್ಟು ಬೇಗ ವಾಪಸ್ ಬಂದ್ಯೋ ಕರ್ಣ ಅಷ್ಟು ಬೇಗ ವಾಪಸ್ ಬಂದ್ಬಿಡು ಕರ್ಣ, ನೀನು ಬಿಟ್ಟಿರೋದು ಕಷ್ಟ ಆಗತ್ತೆ ಅಂತ ವ್ಯಂಗ್ಯ ಮಾಡಿ ಮಾತಾಡ್ತಿದ್ದಾರೆ ನಳಿನ್ ಅವರು. ನಿಜವಾಗ್ಲೂ ನೀನು ಹೋಗ್ತಿರೋದು ನಿಜ, ನಾನು ನಂಬೋಕೆ ಆಗ್ತಿಲ್ಲ ಅಂತ ಇಲ್ಲಿ ಚಿಕ್ಕಪ್ಪ ಹೇಳ್ತಿದ್ರೆ, ಹೌದು ನಾನು ನಿಜವಾಗ್ಲೂ ಹೋಗ್ತಿದ್ದೇನೆ ಮನೆ ಬಿಟ್ಟು ಅಂತ ಕರ್ಣ ಹೇಳ್ತಾನೆ. ಹೋಗೋಕ್ಕೂ ಮುನ್ನ ಇಲ್ಲಿ ಕರ್ಣಂಗೆ ಅವತ್ತು ತಾತ ಕೈ ಹಿಡ್ಕೊಂಡಿದ್ದು ಬೀಳೋಣ ಗೆರೆ ದಾಟಿಯೂ ಕೂಡ ಅವರು ಅವ್ರ ಬಗ್ಗೆ ಕಾಳಜಿ ತೋರಿಸಿದ್ದು, ಜೊತೆಗೆ ಸಾಹಿತ್ಯ ಅವತ್ತು ಎಲ್ಲರನ್ನ ಮಾತನ್ನ ಬೀರಿ ಹುಷಾರ್ ತಪ್ಪಿದಾಗ ಕರ್ಣನ ಬಂದು ಹಾರೈಕೆ ಮಾಡಿ ನೋಡ್ಕೊಂಡಿದ್ದು ಎಲ್ಲವೂ ಕೂಡ ಕರ್ಣನಿಗೆ ನೆನಪಾಗ್ತದೆ. ಇದೆಲ್ಲದ್ರ ಜೊತೆಗೆ ಆ ಕಡೆ ಸಾಹಿತ್ಯಗೂ ಕೂಡ ಮಾತು ಕೊಟ್ಟಿದ್ದು ನೆನಪಾಗ್ತದೆ. ಅಂದು ಅವರ ಅಮ್ಮ ಬಂದು ಕೇಳ್ಕೊಂಡಾಗ ಮಡಿಲು ಸೆರಗನ್ನ ಒಡ್ಡಿ ನನ್ನ ಮಗನ ಕಳಿಸು ಅಂದಿದ್ದ ಮಾತನ್ನ ನೆನಪು ಮಾಡ್ಕೋತಿದ್ದಾಳೆ ಇಲ್ಲಿ ಸಾಹಿತ್ಯ ಕೂಡ. ನಂತರ ಈ ಕಡೆ ಕರ್ಣ ಹೊಸ್ಲನ್ನ ದಾಟ್ತಿದ್ದಾಗೆ ಸಾಹಿತ್ಯ ಹೊಸ್ಲ ಒಳಗಡೆ ದಾಟಿ ಮನೆ ಒಳಗಡೆ ಬರ್ತಿದ್ದಾಳೆ. ಈ ಕಡೆ ಕರ್ಣ ಮತ್ತೆ ಸಾಹಿತ್ಯ ಇಬ್ಬರ ನಡುವೆ ಒಂದು ಭಾರಿ ಬಿರುಕು ಏರ್ಪಡ್ತಾ ಇದೆ. ನಂತರ ಈ ಕಡೆ ಕರ್ಣ ಏನೋ ಹೊರಗಡೆ ಬಂದ್ಬಿಟ್ಟ. ಆದರೆ ಇಲ್ಲಿ ಸ್ವರೂಪ್ ಮಾತ್ರ ಕರ್ಣನಿಂದನೇ ಬರ್ತಾನೆ. ದಯವಿಟ್ಟು ಕರ್ಣ, ದಯವಿಟ್ಟು ಹೋಗಬೇಡ ಅಂದಾಗ, ನೋಡು, ಅರ್ಥ ಮಾಡ್ಕೋ, ನಾನು ಮನೆಗೆ ಇದ್ದರೆ ಖಂಡಿತ ನಿಮ್ಮ ಅಕ್ಕ ಮನೆಗೆ ಬರ್ತಾ ಇರಲಿಲ್ಲ, ಅದಕ್ಕೋಸ್ಕರನೇ ನಾನು ಹೊರಡ್ತಿರೋದು. ನನಗೆಂದೂ ಕೂಡ ಸೋತಿಲ್ಲ, ಮೊದಲನೇ ಬಾರಿ ನಾನು ಸೋಲನ್ನು ಒಪ್ಕೊಂಡು ಹೋಗ್ತಿದ್ದೀನಿ, ಅದು ಕೂಡ ಸಾಹಿತ್ಯವ್ರಿಗೋಸ್ಕರನೇ ಅಂದಾಗ, ಅಕ್ಕನ ಜೀವನ ಹೇಗಾಗುತ್ತೆ ಅಂತ ನಿನಗೆ ಗೊತ್ತಿದೆ ಅಲ್ವಾ ಕರ್ಣ ಅಂತ ಹೇಳ್ತಿದ್ರೆ, ನೋಡು ಸ್ವರೂಪ್, ನಾನು ಈ ಮನೇಲಿ ಇಲ್ಲದೆ ಇರಬಹುದು, ಆದರೆ ನಾನು ಉದ್ದೇಶದಿಂದ ಹಿಂದೆ ಸರಿತಾ ಇಲ್ಲ. ಆದರೆ ನನ್ನ ಉದ್ದೇಶ ಈಡೇರಬೇಕು ಅಂದರೆ, ನಾನು ಅಂದ್ಕೊಂಡಿದ್ದ ಹಾಗೆ ಆಗಬೇಕು ಅಂದರೆ ನನಗೆ ನಿನ್ನ ಸಹಾಯ ಬೇಕು. ನೀನು ಈ ಮನೇಲಿ ಇಟ್ಕೊಂಡು ನನ್ನ ಕಣ್ಗಳಾಗಿ ನೀನಿಲ್ಲಿ ಕೆಲಸ ಮಾಡಬೇಕು. ನಾನು ಅಲ್ಲಿದ್ಕೊಂಡು ಎಲ್ಲವನ್ನ ಕೂಡ ಮಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ. ಸಾಹಿತ್ಯ ಅವ್ರಿಗೆ ಸ್ವಲ್ಪ ಕೂಡ ತೊಂದರೆ ಆಗದೆ ಇರೋ ಹಾಗೆ ನಾನು ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾರೆ. ನೀನು ಹೇಳ್ದಾಗೆ ನಾನು ಮಾಡ್ತೀನಿ ಕರ್ಣ ಅಂತ ಹೇಳಿ ಸ್ವರೂಪ್ ಮಾತು ಕೂಡ ಕೊಡ್ತಾನೆ. ಆ ಕಡೆ ಇನ್ನೂ ಕೂಡ ರಾತ್ರಿ ಆದರೂ ನನ್ನ ಮಗ ಬರ್ತಾನೆ ಬರ್ತಾನೆ ಅಂತಾರೆ. ಅರುಂಧತಿ ಅವರು ವೇಟ್ ಮಾಡ್ತಿದ್ದಾರೆ. ಈ ಕಡೆ ಪಾಪ ಮಜ್ಜಿ, ನಿಂದು ತುಂಬ ಅತಿ ಆಯಿತು ಅರುಂಧತಿ, ಇಷ್ಟೊತ್ತಾದ್ಮೇಲೆ ಯಾರು ಬರ್ತಾರೆ? ಸುಮ್ಮನೆ ನೀನು ಊಟ ಮಾಡು, ಸುಮ್ಮನೆ ಕಾಯಬೇಡ. ಕರ್ಣ ಏನು ಅಂತ ಗೊತ್ತದೆ ಅಲ್ವಾ, ಅವ್ನು ಎಂದೂ ಕೂಡ ಸೋಲನ್ನ ಒಪ್ಕೊಂಡು ವಾಪಸ್ ಬರೋನಲ್ಲ ಅಂತಂದ್ರೆ, ಇಲ್ಲ, ನನ್ನ ಮಗ ವಾಪಸ್ ಬಂದೇ ಬರ್ತಾನೆ, ಆ ನಂಬಿಕೆ ನನಗಿದೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಮನೇಲಿ ಎಲ್ಲರೂ ಕೂಡ ತಾತ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಆ ಕರ್ಣ ಏನು ಎಂತಕ್ಕಂತ ಗೊತ್ತಿಲ್ಲ, ಆದರೆ ಅವ್ನು ಮನೆ ಬಿಟ್ಟು ಹೋಗ್ತಿರೋದು ನನಗೆ ತುಂಬಾ ನೋವಾಗ್ತದೆ ಅಂತ ಹೇಳ್ತಿದ್ದಾರೆ. Because ಅವ್ನು ಕಂಡ್ರೆ ನನಗೆ ಆಗಲ್ಲ, ಆದರೂ ಕೂಡ ಏನೋ ಒಂದು ರೀತಿ ಬೇಜಾರು ಆಗ್ತದೆ ಅಂತ ಹೇಳ್ತಿದ್ರೆ, ಈ ಕಡೆ ಎಲ್ಲ ಕೂಡ ಒಳ್ಳೇದಾಯಿತು, ಇನ್ನು ಮುಂದೆ ಅಂತೂ ನಮ್ಮ ಮನೇಲಿ ಯಾವುದೇ ರೀತಿ ಕಷ್ಟ ಇರಲ್ಲ, ಆರಾಮಾಗಿರ್ಬೋದು ಅಂತ ನಳಿನ್ ಅವ್ರು ಹೇಳ್ತಿದ್ದಾರೆ. ಈ ಕಡೆ ಚಿಕ್ಕಪ್ಪ ಕೂಡ ಮಾತಾಡ್ತಾ ಇದ್ರೆ, ಎಲ್ಲ ಒಳ್ಳೇದಾಯ್ತು, ಅವ್ನು ನಮ್ಮ ಮನೆಯಿಂದ ಹೋಗಿದ್ದೇ ಒಳ್ಳೇದಾಯ್ತು, ಒಳ್ಳೆ ಕಾಲ ಶುರುವಾಯಿತು ಮಗಳೇ, ಎಲ್ಲದಕ್ಕೂ ಕೂಡ ನೀನೇ ಕಾರಣ, ನಮ್ಮಿಂದ ಆಗದಿರೋ ಕೆಲಸನ ನೀನು ಮಾಡಿ ನಮ್ಮ ಮನೆ ಮರ್ಯಾದೆ ಉಳಿಸಿದ್ಯಾ ಅಂತ ಚಿಕ್ಕಪ್ಪ ಸಾಹಿತ್ಯಗೆ ಹೋಗ್ಲತ್ತಿದ್ರೆ, ಹೌದೌದು, ಕರ್ಣ ಹೋಗಿ ನಿಮಗೆ ಒಳ್ಳೇದಾಗಿಲ್ಲ, ನಿಜ ಹೇಳಬೇಕು ಅಂದರೆ ಕರ್ಣ ತುಂಬ ಒಳ್ಳೆ ವ್ಯಕ್ತಿ, ಅವನು ಇಲ್ಲಿದ್ದಿದ್ರೆ ಒಳ್ಳೇದಾಗ್ತಿತ್ತು, ಆದರೆ ಇನ್ನು ಮುಂದೆ ಒಳ್ಳೇದಾಗೋದಿಲ್ಲ, ನೀವು ಅಂದ್ಕೊಂಡಿರೋದೆಲ್ಲ ಅವನ ಬಗ್ಗೆ ತಪ್ಪು ಅಂತ ಸ್ವರೂಪ್ ಹೇಳ್ತಾನೆ. ನಂತರ ಸಾಹಿತ್ಯ ಏನನ್ನು ಯೋಚನೆ ಮಾಡದೆ ಮಾತಾಡದೆ ಅಲ್ಲಿಂದ ಹೊರಡ್ತಾಳೆ, ರೂಮಿಗೆ ಬರ್ತಾಳೆ, ಯೋಚನೆ ಮಾಡ್ತಾಳೆ. ತಾನು ಕರ್ಣನಿಗೆ ಮಾತಾಡಿದ್ದು, ಕರ್ಣ ಒಪ್ಕೊಂಡಿದ್ದು, ಸೋತಿದ್ದು ಎಲ್ಲವನ್ನ ನೆನಪು ಮಾಡ್ಕೋತಿದ್ದಾಳೆ. ನಂತರ ಈ ವಿಷಯನ, ಮೊದಲು ಹೋಗಿರೋ ವಿಷಯನ ಅರುಂಧತಿ ಅವ್ರಿಗೆ ತಿಳಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಅರುಂಧತಿ ಅವ್ರಿಗೆ ಕಾಲ್ ಮಾಡ್ತಾರೆ. ಅರುಂಧತಿ ಅವ್ರಿಗೆ ಕಾಲ್ ಮಾಡ್ತಿದ್ದಾಗೆ ಈ ಕಡೆ ಯಾರ್ದು ಕಾಲ್ ಬರ್ತಿರೋದು? ಕರ್ಣಂದ. ಇಷ್ಟೊತ್ತಾದ್ಮೇಲೆ ಕರ್ಣ ಬರೋದಿಲ್ಲ ಅದಕ್ಕೆ ಅಂತ ಅಲ್ಲಿ ವನಜ ಕೂಡ ಹೇಳಿದಾಗ, ಇಲ್ಲ, ಸಾಹಿತ್ಯ ಕಾಲ್ ಮಾಡಿರೋದು ಅಂತ ಹೇಳ್ತಾರೆ. ಸಾಹಿತ್ಯ ಕಾಲ್ನ ರಿಸೀವ್ ಮಾಡ್ತಾರೆ. ನಮಸ್ತೆ ಮೇಡಮ್ ಅಂದಾಗ, ನಮಸ್ತೆ ಸಾಹಿತ್ಯ ಅಂತ ಹೇಳ್ತಾರೆ. ನಂತರ ನಿಮ್ಮ ಮಗ ಹಂಗೆ ನಾನು ನಿಮ್ಮನಿಗೆ ಮಾತು ಕೊಟ್ಟಿದ್ದೆ ಅಲ್ವಾ, ಹಾಗೆ ನಿಮ್ಮ ಮಗ ನಿಮ್ಮ ಮನೆಗೆ ಬರ್ತಿದ್ದಾರೆ ಅಂದಾಗ, ನಿಜವಾಗ್ಲೂ ಹೇಳ್ತಿದ್ಯಾ ಸಾಹಿತ್ಯ ಅಂದಾಗ, ಹೌದು ಮೇಡಮ್, ನಿಮ್ಮ ಮಗ ಮನೆಗೆ ಬರ್ತಿದ್ದಾರೆ, ಈಗ ತಾನೇ ಹೊರಟರು, ಇನ್ನೇನು ನಿಮ್ಮ ಮನೆಗೆ ಬರ್ತಾರೆ ಅಂದ ತಕ್ಷಣ ಫುಲ್ ಖುಷಿ ಆಗ್ಬಿಡುತ್ತೆ ಅರುಂಧತಿ ಅವ್ರಿಗೆ. ಏನು ಅಂತೂ ಅಂದಾಗ ಸಾಹಿತ್ಯ ಕಾಲ್ ಮಾಡಿ ತಿಳಿಸಿದ್ದು ಬೇರೆ ಏನೂ ಅಲ್ಲ, ನನ್ನ ಮಗ ಕರ್ಣ ಮನೆಗೆ ಬರ್ತಿದ್ದಾನೆ ಅಂತ. ಎಲ್ರಿಗೂ ತುಂಬ ಖುಷಿ ಆದರೆ ಈ ಕಡೆ ವನಜ ಅವ್ರಿಗೆ ಏನು ಹೇಳ್ತಿದ್ರ ಅದಕ್ಕೆ, ಸಾಹಿತ್ಯಗೆ ಮೊದಲನೇ ಬಾರಿ ನಮ್ಮ ಕರ್ಣ ಸೋತ್ ಹೋಗ್ಬಿಟ್ನ, ಸಾಹಿತ್ಯ ಮುಂದೆ ಸೋತ್ಬಿಟ್ನ ಅಂತ ಅವ್ರಿಗೆ ಆಘಾತ, ಆತಂಕ ಆಗ್ತದೆ. ಯಾರ ಮುಂದೆ ಸೋತು ಏನೋ ಗೊತ್ತಿಲ್ಲ, ಆದರೆ ಅದು ಬೇಕಾಗಿಲ್ಲ ನನಗೆ. ನನ್ನ ಮಗ ಮನೆಗೆ ಬರ್ತದಾನಲ್ವ, ಅಷ್ಟು ಸಾಕು ಅಂತ ಅರುಂಧತಿ ಹೇಳ್ತಾರೆ. ಫೈನಲಿ ಕರ್ಣ ಮನೆಗೆ ಬಂದೇ ಬಿಟ್ಟ. ಕರ್ಣನ ನೋಡಿದ್ದೆ ಮನೆಯವರು ಎಲ್ಲರೂ ಕೂಡ ಓಡೋಗ್ತಾರೆ, ಖುಷಿ ಆಗ್ತಾರೆ. ತನ್ನ ಮಗನ ನೋಡಿ, ಕಣ್ತುಂಬ ನೋಡಿ ಖುಷಿ ಪಡ್ತಿದ್ದಾರೆ. ಇಲ್ಲಿ ಅರುಂಧತಿ ಕೂಡ ಮಗನ ಕೂಡ ಅಪ್ಕೋತಾರೆ. ನಂತರ ಇಲ್ಲಿ ಅಮ್ಮ, ನಾನು ಮೊದಲನೇ ಬಾರಿ ಸೋತೋಗ್ಬಿಟ್ಟೆ ಅಮ್ಮ, ನನ್ನ ಕೆಲಸದಿಂದ ನನ್ನ ಉದ್ದೇಶದಿಂದ ಸೋತು ನಾನು ಹಿಂಜರಿದು ಬಂದುಬಿಟ್ಟೆ ಅಮ್ಮ ಅಂತಿದ್ರೆ, ಪರವಾಗಿಲ್ಲ, ನನ್ನ ಮಗ ಏನು ಅಂತ ಗೊತ್ತು, ಸೋಲು ಅದನ್ನೆಲ್ಲ ಬಿಟ್ಬಿಡು, ಅದರಿಂದ ಏನೋ ಒಂದು ಒಳ್ಳೆ ಉದ್ದೇಶನೇ ಇರತ್ತೆ ಅಂತ ಗೊತ್ತಿದೆ ನನಗೆ ಅಂತ ಅರುಂಧತಿ ಹೇಳ್ತಿದ್ದಾರೆ ಹೊರತು ಇದಕ್ಕೆ ನಾನು ಕಾರಣ ಅನ್ನೋ ವಿಷಯ ಮಾತ್ರ ತಿಳಿಸ್ತಾ ಇಲ್ಲ ಕರ್ಣಂಗೆ. ಕರ್ಣಂಗೂ ಕೂಡ ಗೊತ್ತಿಲ್ಲ ಇದೆಲ್ಲ ಕೂಡ ನನ್ನ ಅಮ್ಮನ ಪಿತೂರಿಯಿಂದ ಆಗಿದೆ ಅಂತಕ್ಕಂಥ ವಿಷಯ. ಆದರೆ ಇಲ್ಲಿ ಕರ್ಣ ಮಾತ್ರ, ಆದರೂ ಅಮ್ಮ ನಾನು ಎಂದೂ ಕೂಡ ಸೋತಿದ್ದಿಲ್ಲ, ಆದರೆ ಮೊದಲನೇ ಬಾರಿ ನಾನು ಅಂದ್ಕೊಂಡಿದ್ದ ಕೆಲಸನ ಮಾಡ್ದೆ ನಾನು ವಾಪಸ್ ಬಂದ್ಬಿಟ್ಟೆ, ನಾನು ಸೋತೋಗ್ಬಿಟ್ಟೆ ಅಂತಿದ್ರೆ, ಪರವಾಗಿಲ್ಲ ಕರ್ಣ ಬಿಡು, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯ, ಬಾ ಹೋಗೋಣ ಅಂದರೆ, ಇಲ್ಲಮ್ಮ ನಾನು ಬರೋದಿಲ್ಲ ಅಂತ ಹೇಳ್ತಿದ್ದಾನೆ ಕರ್ಣ. ಊಟ ಮಾಡುವಂತೆ ಬಾ ಕಂದ ಅಂದಾಗ, ಇಲ್ಲಮ್ಮ ನನ್ಗೆ ಊಟ ಸೇರೋದಿಲ್ಲ, ನನ್ನನ್ನು ಸ್ವಲ್ಪ ಒಬ್ಬಂಟಿಯಾಗಿರೋಕೆ ಬಿಟ್ಬಿಡಿ, ನಾನು ಸ್ವಲ್ಪ ಹೊತ್ತು ಒಬ್ಬಂಟಿಯಾಗಿರಬೇಕು ಅಂತ ಕೇಳ್ಕೊತಾರೆ. ಇದರಿಂದಾಗಿ ಎಲ್ರಿಗೂ ಕೂಡ ಎಷ್ಟು ಬೇಜಾರಾಗುತ್ತೋ ಏನೋ ಗೊತ್ತಿಲ್ಲ, ಆದರೆ ಅರುಂಧತಿ ಅವ್ರ ಕಣ್ಗಳಲ್ಲಂತೂ ತುಂಬಾ ನೀರು ಬರ್ತದೆ, ಕಣ್ಣೀರು ಹಾಕ್ತಿದ್ದಾರೆ. ಮೊದಲನೇ ಬಾರಿ ತನ್ನ ಮಗ ತನ್ನ ಅಮ್ಮಂಗೆ ಹರ್ಟ್ ಮಾಡಿ ಒಬ್ಬಂಟಿ ಆಗಿರಬೇಕು, ನನ್ನ ಒಬ್ಬಂಟಿಯಾಗಿ ಬಿಡಿ, ನನಗೆ ಸ್ವಲ್ಪ ಪ್ರೈವಸಿ ಬೇಕು, ಅಲೋನ್ ಆಗಿರಬೇಕು ಅಂತ ಹೇಳಿದ ಮಾತು ತುಂಬಾ ಅವ್ರಿಗೆ ನೋವು ಮಾಡ್ತದೆ. ನಂತರ ಆ ಕಡೆ ಸಾಹಿತ್ಯನೂ ತುಂಬ ಬೇಜಾರಲ್ಲಿದ್ದಾಳೆ, ಈ ಕಡೆ ಕರ್ಣ ಕೂಡ ಬೇಜಾರಲ್ಲಿದ್ದಾನೆ. ಹಾಗಿದ್ರೆ ಇಲ್ಲಿ ಕರ್ಣನ ಮುಂದೆ ಅಮ್ಮ ಬಂದು ನಿಂತು ಆಡೋ ಮಾತೇನು, ಇದಕ್ಕೆಲ್ಲ ನಾನು ಕಾರಣ ಅನ್ನೋ ಸತ್ಯನ ಒಪ್ಕೋತಾರ. ಹಾಗಿದ್ರೆ ಇಲ್ಲಿ ಸಾಹಿತ್ಯ ಬದುಕಲ್ಲಿ ಕರ್ಣನ ಪ್ರವೇಶ ಆಗೋದೇ ಇಲ್ವಾ? ಕರ್ಣ ಹೇಗೆ ತನ್ನ ಮನೇಲಿ ಇದ್ಕೊಂಡು ಸಾಹಿತ್ಯ ಬದುಕನ್ನು ಸರಿ ಮಾಡೋ ಪ್ರಯತ್ನ ಮಾಡ್ತಾನೆ? ಕತೆ ಯಾವ ರೀತಿಯ ಟ್ವಿಸ್ಟ್ ತಗೊಳುತ್ತೆ? ಟ್ವಿಸ್ಟ್ ತಗೋತಾ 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 ಕರ್ಣನಿಗೆ ಸಾಹಿತ್ಯ ಮೇಲೆ ಲವ್ ಆಗೋದಂತೂ ಗ್ಯಾರಂಟಿ. ಅದು ಯಾವಾಗ ಹೇಗೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.